ಚಂದ್ರಗುಪ್ತ ಮೌರ್ಯ ಐತಿಹಾಸಿಕ ಭಾರತದ ಮೊದಲ ಸಾಮ್ರಾಜ್ಯದ ಹುಟ್ಟಿನ ಕತೆ. ಈ ಕಥೆಯನ್ನು ಐತಿಹಾಸಿಕ ಕಥೆಗಳು ಎನ್ನುವ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಇದರ ಲೇಖಕರು GV ಅಂಗಡಿ. ಬಹಳ ಹಿಂದಿನ ಕಾಲದ ಕತೆ. ಆಗ ಭಾರತದಲ್ಲಿ ಎಲ್ಲ ಕಡೆಗೂ ಸಣ್ಣ ಪುಟ್ಟ ರಾಜ್ಯಗಳಿದ್ವು. ಅವುಗಳಲ್ಲಿ ಮಗಧ ಎಂಬ ರಾಜ್ಯ ಸ್ವಲ್ಪ ದೊಡ್ಡದು. ಅಲ್ಲಿ ನಂದವಂಶದ ರಾಜರು ಆಳ್ತಾಯಿದ್ರು. ಆ ಕಾಲದಲ್ಲಿ ಎಲ್ಲ ರಾಜ್ಯಗಳನ್ನ ಗೆದ್ದು ದೊಡ್ಡದೊಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಅರಸ ಅಂತಂದರೆ ಅದು ಚಂದ್ರಗುಪ್ತ. ಅವನೇ ಭಾರತದ ಮೊದಲನೆಯ ಚಕ್ರವರ್ತಿ ಅಂತ ಹೆಸರು ಪಡೆದಿದ್ದಾನೆ. ನಂದರ ರಾಜಧಾನಿ ಪಾಟಲಿಪುತ್ರ. ಈಗಿನ ಬಿಹಾರ ರಾಜ್ಯದಲ್ಲಿರುವ ಪಾಟ್ನಾ ನಗರಕ್ಕೆ ಆಗ ಪಾಟಲಿಪುತ್ರ ಅನ್ನೋ ಹೆಸರಿತ್ತು. ನಂದವಂಶದ ಕಡೆಯ ಅರಸ ಅಂತಂದರೆ ಮಹಾಪದ್ಮಾನಂದ. ಅವನಿಗೆ 8 ಜನ ಗಂಡು ಮಕ್ಕಳಿದ್ರು. ಅವರೆಲ್ಲರೂ ದುಷ್ಟರು. ಅವರ ಆಳ್ವಿಕೆಯಲ್ಲಿ ಪ್ರಜೆಗಳೆಲ್ಲರೂ ಬೇಸತ್ತು ಹೋಗಿದ್ರು. ಮಹಾಪದ್ಮನ ಬಳಿಯಲ್ಲಿ ಮುರಾದೇವಿ ಅಂತ ಒಬ್ಬ ದಾಸಿ ಇದ್ಲು. ಅವಳ ಮೇಲೆ ಅರಸನಿಗೆ ಬಹಳ ಪ್ರೀತಿ. ಆಕೆಯಿಂದ ಆ ಅರಸನಿಗೆ ಚಂದ್ರಗುಪ್ತ ಹುಟ್ಟಿದ. ಬಾಲಕನಾದ ಚಂದ್ರಗುಪ್ತ ಗಟ್ಟಿಮುಟ್ಟಾದ ಮೈಕಟ್ಟಿದ್ದು ಚುರುಕು ಬುದ್ಧಿಯವನೂ ಆಗಿದ್ದ. ಅವನ ಮುಖದಲ್ಲಿ ರಾಜಕಳೆ ತುಂಬಿ ತುಳುಕ್ತಾ ಇತ್ತು. ಅವನ ಮುದ್ದು ಮುಖನ ಕಂಡು ಎಲ್ಲ ಜನರು ಅವನನ್ನು ಪ್ರೀತಿಸ್ತಾ ಇದ್ರು. ಆದರೆ ಮಹಾಪದ್ಮನ 8 ಜನ ಮಕ್ಕಳಿಗೂ ಚಂದ್ರಗುಪ್ತನ ಕಂಡ್ರೆ ಆಗ್ತಾ ಇರಲಿಲ್ಲ. ದಾಸಿಪುತ್ರ ಅಂತ ಅವನನ್ನು ಹೀಯಾಳಿಸ್ತಾ ಇದ್ರು. ಅವರೆಲ್ಲರಿಗಿಂತ ಚಂದ್ರಗುಪ್ತ ಬಲಿಷ್ಠನೂ ಬಹಳ ಚಟುವಟಿಕೆ ಇದ್ದವನೂ ಆಗಿದ್ದ. ಆಟ ಪಾಠ ಅಂತಂದರೆ ಅವನದೇ ಒಂದು ಕೈ ಮೇಲೆ. ಆದ್ದರಿಂದ ಅವರಿಗೆ ಅವನ್ನ ಕಂಡ್ರೆ ಅಸೂಯೆ. ಎಲ್ಲರೂ ಒಗ್ಗಟ್ಟಾಗಿ ಒಮ್ಮೊಮ್ಮೆ ಚಂದ್ರಗುಪ್ತನನ್ನು ಆಟದ ನೆಪದಲ್ಲಿ ಹೊಡೆದು ಬಿಡ್ತಾಯಿದ್ರು. ಇದೇ ಸಮಯದಲ್ಲಿ ಚಾಣಕ್ಯ ಅನ್ನೋ ಒಬ್ಬ ಬುದ್ಧಿವಂತ ಬ್ರಾಹ್ಮಣ ಪಾಟಲಿಪುತ್ರಕ್ಕೆ ಬಂದ. ಅರಸನ ಆಸ್ಥಾನಕ್ಕೆ ಹೋದಾಗ ಗರ್ವಿಷ್ಠರಾದ ನಂದರು ಚಾಣಕ್ಯನನ್ನು ಅಪಮಾನಗೊಳಿಸಿದರು. ಆಗ ಅವನು, ನಿಮ್ಮ ವಂಶವನ್ನು ನಿರ್ಮೂಲ ಮಾಡದಿದ್ದರೆ ನಾನು ಆಚಾರ್ಯ ಚಾಣಕ್ಯನೇ ಅಲ್ಲ ಅಂತ ಆಣೆ ಮಾಡಿ ಒಡ್ಡೋಲಗದಿಂದ ಹೊರಗೆ ಬಂದ. ಬರುವಾಗ ಅವನು ದಾರಿಯಲ್ಲಿ ಗೆಳೆಯರೊಂದಿಗೆ ಆಟ ಆಡ್ತಿದ್ದ ಚಂದ್ರಗುಪ್ತನನ್ನು ಕಂಡ. ಆ ಬಾಲಕನಲ್ಲಿಯ ರಾಜಕಳೆಯನ್ನು ನೋಡಿ ಚಾಣಕ್ಯನಿಗೆ ಕುತೂಹಲ ಹುಟ್ಟಿತು. ಈ ಬಾಲಕ ಮುಂದೆ ರಾಜನಾಗುವನು, ಇವನಿಗೆ ತಕ್ಕ ವಿದ್ಯಾಬುದ್ಧಿಗಳನ್ನು ಕಲಿಸುವೆನು ಎಂದು ಚಾಣಕ್ಯನು ಮುರಾದೇವಿಗೆ ಹೇಳಿದ. ನಂದರು ಆಗಾಗ ಕೊಡುತ್ತಿದ್ದ ತೊಂದರೆಗಳಿಂದ ಆಕೆ ಕೂಡ ಬೇಸತ್ತಿದ್ಲು. ಆದ್ದರಿಂದ ಮಗನನ್ನು ಚಾಣಕ್ಯನ ಸಂಗಡ ಆಕೆ ಕಳುಹಿಸಿದ್ಲು. ಚಾಣಕ್ಯನು ಚಂದ್ರಗುಪ್ತನಿಗೆ ಅರಸು ಮಗನಿಗೆ ಬೇಕಾಗುವ ಎಲ್ಲ ವಿದ್ಯೆಗಳನ್ನು ಕಲಿಸ್ದ.
ರಾಜನೀತಿಯ ತಂತ್ರಗಳನ್ನ ಕಲಿಸ್ತಾ ಯೋಗ್ಯರಾದ ಅರಸರ ಗೆಳೆತನವನ್ನು ಹೇಗೆ ಮಾಡಬೇಕು, ವೈರಿಗಳ ಶಕ್ತಿಯನ್ನು ಹೇಗೆ ಕುಗ್ಗಿಸಬೇಕು, ಪ್ರಜೆಗಳ ಮನಸ್ಸನ್ನ ಒಲಿಸಬೇಕಾದ್ರೆ ಯಾವ ರೀತಿಯಿಂದ ನಡೆದುಕೊಳ್ಬೇಕು, ಇವೇ ಮೊದಲಾದ ವಿಷಯಗಳನ್ನ ಚಂದ್ರಗುಪ್ತ ಚೆನ್ನಾಗಿ ಕಲಿತ್ಕೊಂಡ. ನಂದರ್ಗೆ ಇದು ಗೊತ್ತಾಯಿತು. ಚಂದ್ರಗುಪ್ತ ಒಂದಲ್ಲ ಒಂದಿನ ಬಂದು ನಮ್ಮ ರಾಜ್ಯವನ್ನು ಕಿತ್ಕೊಂಡ್ಬಿಡ್ತಾನೆ ಅಂತ ಅವರು ಸಂಶಯಪಟ್ಟು ಅವನನ್ನು ಕೊಲ್ಲಲು ಹೊಂಚು ಹಾಕಿದರು. ಇದು ಚಾಣಕ್ಯನಿಗೂ ಗೊತ್ತಾಯಿತು. ಆದ್ದರಿಂದ ಅವನು ಚಂದ್ರಗುಪ್ತನನ್ನು ಕರೆದುಕೊಂಡು ಬಹಳ ದೂರದ ತಕ್ಷಶಿಲೆ ಎಂಬಲ್ಲಿಗೆ ಹೋದ. ಅಲ್ಲಿಯೇ ಚಂದ್ರಗುಪ್ತ ಬೆಳೆದು ದೊಡ್ಡವನಾದ. ದೊಡ್ಡವನಾದ ಮೇಲೆ ಚಂದ್ರಗುಪ್ತ ಸುಮ್ಮನೆ ಏನು ಕುಳಿತುಕೊಳ್ಳಿಲ್ಲ. ಅತ್ತಿತ್ತ ಗುಡ್ಡಗಾಡಿನ ಪ್ರದೇಶಗಳನ್ನ ತಿರುಗಾಡ್ದ. ಅಲ್ಲಿಯ ಕೆಲವು ರಾಜರ ಗೆಳೆತನವನ್ನು ಮಾಡ್ದ. ಅವರ ಸಹಾಯದಿಂದ ದೊಡ್ಡದೊಂದು ಸೈನ್ಯವನ್ನು ಸಿದ್ಧಪಡಿಸ್ಕೊಂಡ. ತನ್ನ ಸೈನ್ಯದೊಂದಿಗೆ ಮಗಧ ರಾಜ್ಯದ ಮೇಲೆ ದಂಡೆತ್ತು ಹೋದ. ನಂದರ ದುಷ್ಟ ಆಳ್ವಿಕೆಯಿಂದ ಪ್ರಜೆಗಳು ಮೊದಲೇ ಬೇಸತ್ತಿದ್ರು. ನಂದರ ಸೈನ್ಯದಲ್ಲಿದ್ದ ಕೆಲವರು ಕೂಡ ನಂದರ ವಿನಾಶವನ್ನೇ ಬಯಸ್ತಾ ಇದ್ರು. ಆದ್ದರಿಂದ ಚಂದ್ರಗುಪ್ತನನ್ನು ಯುದ್ಧದಲ್ಲಿ ಸೋಲಿಸೋದು ನಂದರ್ಗೆ ಸಾಧ್ಯವಾಗಲಿಲ್ಲ. ಯುದ್ಧದಲ್ಲಿ ಚಂದ್ರಗುಪ್ತ ಗೆದ್ದು ನಂದರೆಲ್ಲ ಹತರಾದರು. ನಂದರ ಮಂತ್ರಿಯಾದ ಅಮಾತ್ಯ ರಾಕ್ಷಸ ಅನ್ನೋನು ಮಾತ್ರ ತಪ್ಪಿಸ್ಕೊಂಡು ಹೊರಟೋದ. ಮಗಧ ರಾಜ್ಯವು ಚಂದ್ರಗುಪ್ತನ ಕೈ ಸೇರ್ತು. ಬಹಳ ವೈಭವದಿಂದ ಅವನಿಗೆ ಪಾಟಲಿಪುತ್ರದಲ್ಲಿ ರಾಜ್ಯಾಭಿಷೇಕ ನಡೀತು. ಚಾಣಕ್ಯ ಚಂದ್ರಗುಪ್ತನ ಮುಖ್ಯಮಂತ್ರಿಯಾದ. ನಂದರ ಪಕ್ಷದವನಾದ ಅಮಾತ್ಯ ರಾಕ್ಷಸ ತಪ್ಪಿಸ್ಕೊಂಡು ಹೋದ್ನಷ್ಟೇ. ಸ್ವಾಮಿ ಭಕ್ತನಾದ ಅವನು ಚಂದ್ರಗುಪ್ತನನ್ನು ಬಹುಪರಿಯಿಂದ ಪೀಡಿಸ್ದ. ಒಮ್ಮೆ ಔಷಧಿಯಲ್ಲಿ ವಿಷ ಕೂಡಿಸಿ ಚಂದ್ರಗುಪ್ತನಿಗೆ ಕುಡಿಸೋ ಹಂಚಿಕೆ ಹಾಕ್ದ. ಮತ್ತೊಮ್ಮೆ ಮಲಗಿಕೊಂಡ ಅರಸನನ್ನು ಕೊಲ್ಲಲು ಚಾಂಡಾಲರನ್ನು ಕಳಿಸ್ದ. ಈ ಒಳಸಂಚುಗಳು ಚಾಣಕ್ಯನಿಗೆ ಹೇಗೋ ಗೊತ್ತಾದ್ವು. ಅವನು ಈ ಎಲ್ಲ ಕಂಟಕಗಳಿಂದ ಚಂದ್ರಗುಪ್ತನನ್ನು ಪಾರ್ಮಾಡ್ದ. ಚಾಣಕ್ಯನ ಮುಂದೆ ತನ್ನ ಆಟ ನಡೆಯಲ್ಲ ಅಂತ ಗೊತ್ತಾದ ಮೇಲೆ ರಾಕ್ಷಸ ಚಾಣಕ್ಯನಿಗೂ ಚಂದ್ರಗುಪ್ತನಿಗೂ ಶರಣಾದ. ಅರಸನಾದ ಕೆಲವೇ ದಿನಗಳಲ್ಲಿ ಚಂದ್ರಗುಪ್ತ ದಿಗ್ವಿಜಯಕ್ಕೆ ಹೊರಟ. ಪೂರ್ವಕ್ಕೆ ಬಂಗಾಲದವರೆಗೆ ರಾಜ್ಯನ ಬೆಳೆಸ್ದ. ಆಗ ಪಂಜಾಬ್ನಲ್ಲಿ ಸಿಕಂದರ್ ಅಂದರೆ ಅಲೆಕ್ಸಾಂಡರ್ನ ರಾಯಭಾರಿಯಾದ ಸೆಲ್ಯೂಕಸ್ ಅನ್ನೋನು ಆಳ್ತಾ ಇದ್ದ. ಅವನು ಬಹಳ ಬಲಿಷ್ಠನಿದ್ದ. ಚಂದ್ರಗುಪ್ತ ಅವನ ಮೇಲೆ ಯುದ್ಧಕ್ಕೆ ಹೋದ. ಸೆಲ್ಯೂಕಸ್ ಯುದ್ಧದಲ್ಲಿ ಸೋತು ಚಂದ್ರಗುಪ್ತನೊಡನೆ ಒಪ್ಪಂದ ಮಾಡಿಕೊಂಡ. ಚಂದ್ರಗುಪ್ತನ ಶೌರ್ಯ ಸಾಹಸಗಳಿಗೆ ಮೆಚ್ಚಿ ಸೆಲ್ಯೂಕಸ್ ತನ್ನ ಮಗಳನ್ನು ಅವನಿಗೆ ಕೊಟ್ಟು ಲಗ್ನ ಮಾಡಿದ. ಅಲ್ಲದೆ ಕಾಬೂಲ್ ಕಂದಹಾರಗಳನ್ನು ವರದಕ್ಷಿಣೆಯಾಗಿ ಕೂಡ ಕೊಟ್ಟ. ಇದರಿಂದ ಚಂದ್ರಗುಪ್ತನ ರಾಜ್ಯ ಬಂಗಾಲದಿಂದ ಇಂದಿನ ಇರಾನ್ವರೆಗೆ ಹಬ್ಬಿತು. ಭಾರತದಲ್ಲಿಯ ಮೊದಲನೆಯ ಸಾಮ್ರಾಜ್ಯ ಅಂದರೆ ಇದೆ. ಚಂದ್ರಗುಪ್ತನು ತನ್ನ ತಾಯಿಗೆ ಮಹತ್ವ ಕೊಟ್ಟು ತನ್ನ ವಂಶಕ್ಕೆ ಮೌರ್ಯವಂಶ ಅಂತಲೂ ತನ್ನ ಸಾಮ್ರಾಜ್ಯಕ್ಕೆ ಮೌರ್ಯ ಸಾಮ್ರಾಜ್ಯ ಅಂತಲೂ ಹೆಸರಿಟ್ಟ.
ಚಾಣಕ್ಯ ಮಂತ್ರಿಯ ಮಾರ್ಗದರ್ಶನದಲ್ಲಿ ಚಂದ್ರಗುಪ್ತನು ತನ್ನ ರಾಜ್ಯವನ್ನು ಒಳ್ಳೆಯ ರೀತಿಯಿಂದ ಆಳಿದ. ಪ್ರವಾಸಿಗರ ಸಲುವಾಗಿ ಒಳ್ಳೆಯ ರಾಜಮಾರ್ಗಗಳನ್ನು ಮಾಡಿಸಿದ. ಅಲ್ಲಲ್ಲಿ ಧರ್ಮಶಾಲೆಗಳನ್ನು ಕಟ್ಟಿಸ್ದ. ಒಕ್ಕಲಿಗರ ಅನುಕೂಲತೆಗಾಗಿ ಕೆರೆ ಕಟ್ಟೆಗಳನ್ನ ಕಟ್ಟಿಸ್ದ. ಪ್ರಜೆಗಳ ನ್ಯಾಯ ವಿಚಾರಣೆಯನ್ನು ತಾನೇ ಮಾಡ್ತಾ ಇದ್ದ. ಕಳವು, ಕೊಲೆ, ಸುಲಿಗೆ ಮತ್ತು ರಾಜದ್ರೋಹ ಮಾಡಿದವ್ರನ್ನ ಅವನು ಶಿಕ್ಷೆ ಕೊಡದೆ ಬಿಡ್ತಾ ಇರಲಿಲ್ಲ. ಪಟ್ಟಣಗಳಲ್ಲಿ ಮತ್ತು ಹಳ್ಳಿಗಳಲ್ಲಿಯೂ ಗೂಢಚಾರರನ್ನಿಟ್ಟು ಅವರಿಂದ ಎಲ್ಲ ಸಂಗತಿಗಳನ್ನ ತಿಳಿದುಕೊಳ್ತಿದ್ದ. ಆಡಳಿತದ ಅನುಕೂಲತೆಗಾಗಿ ಬೇರೆ ಬೇರೆ ಖಾತೆಗಳನ್ನ ರಚಿಸಿ ಅವುಗಳನ್ನು ದಕ್ಷರಾದ ಅಧಿಕಾರಿಗಳ ಕೈಲಿ ಕೊಟ್ಟಿದ್ದ. ಇವೆಲ್ಲಕ್ಕೂ ಚಾಣಕ್ಯನ ಚಾತುರ್ಯವೇ ಮುಖ್ಯ ಕಾರಣವಾಗಿತ್ತು. ಚಂದ್ರಗುಪ್ತನ ರಾಜ್ಯವು ಒಳ್ಳೆಯ ಘನತೆಯನ್ನು ಪಡೆದಿತ್ತು. ಅವನು ಸುಮಾರು 25 ವರ್ಷಗಳ ಕಾಲ ರಾಜ್ಯವಾಳ್ದ. ವಯಸ್ಸಾಗಿ ಮುಪ್ಪು ಬಂದಾಗ ರಾಜ್ಯವನ್ನು ತನ್ನ ಮಗನಾದ ಬಿಂದುಸಾರನಿಗೆ ಒಪ್ಪಿಸಿ ತಾನು ಭದ್ರಬಾಹು ಮುನಿಗಳ ಶಿಷ್ಯನಾಗಿ ಜೈನ ಧರ್ಮವನ್ನು ಸ್ವೀಕರಿಸ್ದ. ಗುರುಗಳೊಡನೆ ಅವನು ಈಗಿನ ಕರ್ನಾಟಕ ರಾಜ್ಯದಲ್ಲಿ ಇರುವ ಶ್ರವಣಬೆಳಗೊಳಕ್ಕೆ ಬಂದು ನೆಲೆ ನಿಂತ. ಅಲ್ಲಿಯೇ ಕ್ರಿಸ್ತಪೂರ್ವ 297ರಲ್ಲಿ ಮರಣ ಹೊಂದಿದ. ಚಂದ್ರಗುಪ್ತನ ಆಳ್ವಿಕೆಯ ಸಮಯದಲ್ಲಿ ಗ್ರೀಸ್ ದೇಶದಿಂದ ಮೆಗಸ್ತನೀಸ್ ಅನ್ನೋ ಒಬ್ಬ ಪ್ರವಾಸಿ ಬಂದಿದ್ದ. ಅವನು ಚಂದ್ರಗುಪ್ತನ ಆಸ್ಥಾನದಲ್ಲಿಯೇ ಇದ್ದ. ಅವನು ತನ್ನ ಗ್ರಂಥದಲ್ಲಿ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಹೀಗೆ ಬರೆದಿದ್ದಾನೆ. ಪಾಟಲಿಪುತ್ರ ನಗರವು ಅತಿ ವೈಭವದಿಂದ ಮೆರೆಯುತ್ತಿದೆ. ಇಲ್ಲಿಯ ಜನರು ಯೋಗ್ಯರು, ಧೈರ್ಯಶಾಲಿಗಳು, ಸ್ತ್ರೀಯರೆಲ್ಲರೂ ಗುಣವತಿಯರು, ಜನರು ವಿಶ್ವಾಸವುಳ್ಳವರು, ಒಬ್ಬರನ್ನೊಬ್ಬರು ಮೋಸಗೊಳಿಸುವುದಿಲ್ಲ. ರಾಜ್ಯದಲ್ಲಿ ಕಳವು ಸುಲಿಗೆಗಳ ಸುಳಿಯೂ ಕೂಡ ಇಲ್ಲ.